ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನಿನ್ನೆಯ ತರಗತಿಯಲ್ಲಿ ನಾವು ವಿಶ್ವಸಂಸ್ಥೆಯ ಬಗ್ಗೆ ನೋಡಿದ್ದೀವಿ. ಸೊ ಇಂದಿನ ತರಗತಿಯಲ್ಲಿ ವಿಶ್ವಸಂಸ್ಥೆಯ ಮುಂದುವರಿದ ಭಾಗದ ಬಗ್ಗೆ ಮಾಹಿತಿಯನ್ನು ನೋಡೋಣ, ಏನೇನಿದೆ ಅಂತ ವೀಕ್ಷಕರೇ. ಸೊ ಹಾಗಾದ್ರೆ ಮತ್ತೆ ಕಡ ಬನ್ನಿ, ತರಗತಿಯನ್ನು ಆರಂಭಿಸೋಣ. ವಿಶ್ವಸಂಸ್ಥೆಯ ಮುಂದುವರಿದ ಭಾಗ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಅಂತ ವೀಕ್ಷಕರು ಕರಿತೀವಿ. ನಿನ್ನೆ ಏನಪ್ಪಾ ಅಂದ್ರೆ ವಿಶ್ವಸಂಸ್ಥೆ ಸ್ಥಾಪನೆ ಆಗಿದ್ದ ಯಾವಾಗ, ಸ್ಥಾಪನೆ ಆಗ್ಲಿಕ್ಕೆ ಮೂಲ ರೂವಾರಿ ಏನಾಯ್ತು, ಎಲ್ಲೆಲ್ಲಿ ಸಮಿತಿಗಳನ್ನ ಮಾಡಿದ್ರು, ಆಮೇಲೆ ನಿವೇಶನವನ್ನ ನೀಡಿದವರು ಯಾರು, ಹೌದಾ, ಕೇಂದ್ರ ಕಚೇರಿ ಎಲ್ಲೈತಿ, ಅದನ್ನೆಲ್ಲ ಸಂಪೂರ್ಣವಂತ ಮಾಹಿತಿಯನ್ನ ನಿನ್ನೆ ತರಗತಿಗಳು ನೋಡ್ತೀವಿ. ಇಂದಿನ ತರಗತಿಯಲ್ಲಿ ನಾವು ಏನ್ ನೋಡೋಣಪ್ಪ ಅಂತಂದ್ರ, ಸ್ಥಾಪನೆಯಾಗಲು ಕಾರಣರಾದಂತ ರೂವಾರಿಗಳು ಅಥವಾ ಮೂಲ ರೂವಾರಿಗಳು ಯಾರ್ಯಾರು ಅಂತ ವೀಕ್ಷಕರು ಕರಿತೀವಪ್ಪ ಅಂದ್ರ, ಪ್ರಮುಖವಾಗಿ ಮೂಲ ರೂವಾರಿಗಳ್ರಿ ಫಸ್ಟ್ನೇದವರು ಫ್ರಾಂಕ್ಲಿನ್ ಡಿ ರೋಸ್ವೆಲ್ಟ್, ಆಮೇಲೆ ವಿನ್ಸ್ಟನ್ ಚರ್ಚಿಲ್ ಅಂತ ಕರಿತೀವಿ, ಮೂರನೇದವರು ಸರ್ ಜೋಸೆಫ್ ಸ್ಟಾಲಿನ್ ಅಂತ ವೀಕ್ಷಕರು ಕರಿತೀವಿ. ಈ ಮೂರು ಜನ ವಿಶ್ವಸಂಸ್ಥೆ ಸ್ಥಾಪನೆ ಆಗಲು ಮೂಲ ರೂವಾರಿಗಳು ಅಂತ ಓದ್ತೀವಿ. ಸೊ ಹಾಗಾದರೆ ಒಟ್ಟು ಸದಸ್ಯತ್ವ ರಾಷ್ಟ್ರಗಳು ಎಷ್ಟದಾವ ಅಂತ ಕೇಳಿದ್ರೆ ಪ್ರಸ್ತುತವಾಗಿ 193 ರಾಷ್ಟ್ರಗಳು ಇಲ್ಲಿ ಕಂಡು ಬರ್ತವೆ. 193ನೇ ರಾಷ್ಟ್ರ ಯಾವುದು? ಸೌತ್ ಸುಡಾನ್ ಅಂತ ಕರಿತೀವಿ. 193ನೇ ರಾಷ್ಟ್ರ ಸೌತ್ ಸುಡಾನ್. ಎಷ್ಟರಲ್ಲಿ ಸೇರ್ಪಡೆ ಆಯ್ತು ಈ ಸೌತ್ ಸುಡಾನ್ ಅಂದ್ರೆ 2011ರಲ್ಲಿ 193ನೇ ರಾಷ್ಟ್ರವಾಗಿ ಸೌತ್ ಸುಡಾನ್ ವಿಶ್ವಸಂಸ್ಥೆಗೆ ಅಧಿಕೃತವಾಗಿ ಸೇರ್ಪಡೆ ಆಯಿತು. ಹಾಗಾದ್ರೆ ಇತ್ತೀಚೆಗೆ 194ನೇ ರಾಷ್ಟ್ರವಾಗಿ ಸೇರ್ಪಡೆಯಾಗಲು ಯಾವ ರಾಷ್ಟ್ರವು ಅರ್ಜಿ ಸಲ್ಲಿಸಿದೆ ಅಂತ ಕೇಳ್ತಾನ. ಯಾವ್ದಪ್ಪ ಅಂದ್ರ ಪ್ಯಾಲೆಸ್ತೀನ್. ಹೌದಾ? ಈ ಪ್ಯಾಲೆಸ್ತೀನ್ ಏನಪ್ಪಾ ಅಂದ್ರೆ ಇತ್ತೀಚೆಗೆ ಅರ್ಜಿ ಸಲ್ಲಿಕೆಯಾಗಿದೆ. ವಿಶ್ವಸಂಸ್ಥೆ ಇದನ್ನ ಈ ಅರ್ಜಿಯನ್ನ ಒಪ್ಪಿಕೊಂಡರೆ 194ನೇ ರಾಷ್ಟ್ರವಾಗಿ ಯಾವುದು ಸೇರ್ಪಡೆ ಆಗುತ್ತೆ ಅಪ್ಪ ಅಂತಂದ್ರ, ಹೌದಾ, ಪ್ಯಾಲೆಸ್ತೀನ್ ಸೇರ್ಪಡೆ ಆಗುತ್ತೆ. ಹಾಗಾದ್ರೆ ಇಲ್ಲೊಂದು ಇಂಪಾರ್ಟೆಂಟ್, ವಿಶ್ವಸಂಸ್ಥೆ ಯಾವ ವರ್ಷವನ್ನ ಸುಸ್ಥಿರ ಅಭಿವೃದ್ಧಿ ವರ್ಷ? ನೋಡ್ರಿ ಸರ್, 2018, 17, 18, 19, 20, 21, 22, 23 ಹೇಳ್ಬೇಕಾಗಿತ್ತು. ನೀವು 2017ನೇ ಯಾಕೆ ಹೇಳ್ತಾ ಇದ್ದೀರಿಯಪ್ಪ ಅಂತಂದ್ರ, ಸುಸ್ಥಿರ ಅಭಿವೃದ್ಧಿ ವರ್ಷ ಅಂದ್ರೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಇದು ವಿಶೇಷವಾಗಿ ಆರ್ಥಿಕ ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಈ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಸುಸ್ಥಿರ ಅಭಿವೃದ್ಧಿ ವರ್ಷ ಅಂದ್ರ ಮುಂದಿನ ಪೀಳಿಗೆ ಬರ್ತದಲ್ಲ, ಮುಂದಿನ ಪೀಳಿಗೆಗೆ GDP, ದೇಶದ GDPಗಳನ್ನ ಏನಪ್ಪಾ ಅಂದ್ರ ಇನ್ಕ್ರೀಸ್ ಮಾಡಿ ಹೆಚ್ಚಿಗೆ ಹಣವನ್ನ ಗಳಿಸಿ ಇಡುವುದನ್ನು ಏನಂತ ಕರಿತೀವಪ್ಪ ಅಂದ್ರೆ ನಾವು ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ನಾವು ನಮ್ಮ ಮಕ್ಕಳಿಗೆ ಗಳಿಸೋದು, ನಮ್ಮ ಮಕ್ಕಳು ಅವ್ರು ಗಳಿಸಿ, ಹೆಂಗ ನಮ್ಮ ಅಪ್ಪ ಈ ಸತ್ ನಮ್ಗೆ ಗಳಿಸಿರ್ತಾನ, ನಾವು ನಮ್ಮ ಮಕ್ಕಳಿಗೆ ಗಳಿಸಿರ್ತೇವೆ, ನಮ್ಮ ಮಕ್ಕಳು ಅವ್ರಿಗೆ ಗಳಿಸಿರ್ತಾರ. ಅಂದ್ರ ದುಡ್ಡು ಹೆಚ್ಚಿಗಾಗ್ತಾ ಹೋಗ್ಬೇಕು, ದೇಶ ಸ್ಟೇಬಲ್ ಆಗಿರ್ಬೇಕು. ಅದನ್ನ ಏನಂತ ಕರಿತೀವಿ ಸಿಂಪಲ್ ಆಗಿಪ್ಪ ಅಂತಂದ್ರ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ವರ್ಷ, ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಅದನ್ನು ಕರಿತೀವಿ. ಅದನ್ನ 2017ರಲ್ಲಿ ಘೋಷಣೆ ಮಾಡ್ತಾರೆ. ಈ ವಿಶ್ವಸಂಸ್ಥೆಗೆ 2011ರಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ನೀಡಲಾಯಿತು. ಕೆಳಗಿನ ಯಾವ ವರ್ಷದಲ್ಲಿ ವಿಶ್ವಸಂಸ್ಥೆಗೆ ನೊಬೆಲ್ ಪ್ರಶಸ್ತಿಯನ್ನ ನೀಡಲಾಯಿತು ಅಂತ ಕೇಳುತ್ತಾ 2011. ಸೊ ಅಧಿಕೃತ ಭಾಷೆಗಳು ಎಷ್ಟದಾವ ಅಂತ ಕೇಳ್ತಾರೆ ಇಲ್ಲಿ. ಹೌದಾ? ಇಲ್ಲಿ ಬಳಸ್ತಕ್ಕಂಥ ಫಿಕ್ಸ್ ಭಾಷೆ ಎಷ್ಟದಾವ ಅಂತ ಕೇಳ್ತಾರೆ. ಹೌದಾ? ಎಷ್ಟಪ್ಪ ಅಂತಂದ್ರ ಈ ಒಟ್ಟು 6 ಭಾಷೆಗಳದಾವ. ಸ್ಪ್ಯಾನಿಷ್ ರೀ, ರಷ್ಯನ್, ಅರೇಬಿಕ್, ಫ್ರೆಂಚ್, ಚೀನಿ ಮತ್ತು ಇಂಗ್ಲಿಷ್ ಅಂತ ಕರಿತೀವಿ. ಒಟ್ಟು ಏನಪ್ಪಾ ಅಂತಂದ್ರ, ಹೌದಾ, ಇಷ್ಟು ವರ್ಷ ಇಷ್ಟು ಭಾಷೆಗಳಲ್ಲಿ ಬಳಸಲಾಗುತ್ತೆ. ಕಾಯಂ ಸದಸ್ಯತ್ವ ರಾಷ್ಟ್ರಗಳು ಎಷ್ಟದಪ್ಪ ಅಂದ್ರೆ 1 ಚೀನಾ, 2 ರಷ್ಯಾ, 3 ಯುನೈಟೆಡ್ ಕಿಂಗ್ಡಮ್ ಅಂತ ಕರಿತೀವಿ, ಫ್ರಾನ್ಸ್, ಆಮೇಲೆ USA. ಇವು 5 ರಾಷ್ಟ್ರಗಳು ಏನಪ್ಪಾ ಅಂದ್ರೆ ವಿಶ್ವಸಂಸ್ಥೆ ಕಾಯಂ ಸದಸ್ಯತ್ವ ರಾಷ್ಟ್ರಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಸೊ ಈ ವಿಶ್ವಸಂಸ್ಥೆಯ ಕಾಯಂ ಸದಸ್ಯತ್ವ ರಾಷ್ಟ್ರವನ್ನ ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ಹೇಳಿ ಏನಪ್ಪಾ ಅಂತಂದ್ರ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಸೇರ್ಪಡೆ ಆಗಲು ಸಜ್ಜಾಗಿರ್ತಕ್ಕಂಥ ರಾಷ್ಟ್ರಗಳು G4 ರಾಷ್ಟ್ರಗಳು ಅಂತ ಕರಿತೀವಿ. ಹೌದಾ? ಅದರಲ್ಲಿ ಭಾರತವು ಕೂಡ ಒಂದಿದೆ. ಸೇರಿದ್ರೆ 9 ಆಗ್ತವ. ಈ ಪ್ರಸ್ತುತವಾಗಿರ್ತಕ್ಕಂಥ ಕಾಯಂ ಸದಸ್ಯತ್ವ ರಾಷ್ಟ್ರಗಳು ಏನಪ್ಪಾ ಅಂದ್ರ 5 ಪ್ರಮುಖವಾಗಿ. ಸೊ ಇಲ್ಲಿ ನಮ್ಮ spardha winners YouTube channel ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮ್ಗೆ ಏನು ಯೂಸ್ ಇದೆಯಪ್ಪ ಅಂದ್ರೆ ಕ್ಲಾಸ್ ಇರ್ತಾವ, ಜೊತೆಗೆ ನೀವು ಮನೆಯಲ್ಲೇ ಕುಳಿತುಕೊಂಡು ಮುಂಬರ್ತಕ್ಕಂಥ ಯಾವುದೇ ಎಕ್ಸಾಮ್, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಈ ಎಲ್ಲ ಪರೀಕ್ಷೆಗಳಿಗೆ ಪ್ರತಿದಿನ ರಾತ್ರಿ 8:30 ಅಥವಾ 9 ಗಂಟೆಗೆ ನಮ್ಮ ಈ ವಿನ್ನರ್ಸ್ ಯೂಟ್ಯೂಬ್ ಚಾನಲ್ ಏನಾಗುತ್ತಪ್ಪ ಅಂತಂದ್ರೆ ಆನ್ಲೈನ್ ಪೇಪರ್ ಅಂತ ಮಾಡ್ತೀವಿ ನಾವು, ಮಾದರಿ ಪರೀಕ್ಷೆ, CBT ತರ ನೀವು ಕಂಪ್ಯೂಟರ್ ಹೆಂಗ್ ಬರ್ತಿರಲ್ಲ ಅದೇ ತರ ಮೇಲ್ಗಡೆ ಟೈಮ್ ಹೋಗ್ತಾ ಇರುತ್ತೆ, ಕೆಳಗಡೆ ನೀವು ಆಪ್ಷನ್ ಎಂಟ್ರಿ ಮಾಡ್ತಾ ಮಾಡ್ತಾ ಹೋಗ್ತೀರಿ. ಕೊನೆಗೆ ನಿಮಗೆ ಅದು ಆನ್ಸರ್ ತಪ್ಪ ಅಥವಾ ಕರೆಕ್ಟ್ ಆಗಿದೆ ಅಲ್ಲೇ ನಿಮಗೆ ಆನ್ಸರ್ PDF ಕೂಡ ಸಿಗುತ್ತೆ. ಜೊತೆಗೆ ಲಾಸ್ಟಿಗೆ ಸಬ್ಮಿಟ್ ಮಾಡಿದ ನಂತರ ನೀವು ಎಷ್ಟು ಕರೆಕ್ಟ್ ಮಾಡಿದ್ರಿ, ಎಷ್ಟು ಕ್ವಶನ್ ಕರೆಕ್ಟ್ ಆಗ್ಯಾವು ಎಲ್ಲ ಮಾಹಿತಿ ಸಿಗುತ್ತೆ. ಆ ಥರ ಒಂದು ಪರೀಕ್ಷೆ ಇರುತ್ತೆ. ಅದನ್ನ ನೀವು ಆ ಪರೀಕ್ಷೆಯನ್ನ ಅಟೆಂಡ್ ಆಗಬೇಕಾದ್ರೆ ಮಸ್ಟ್ ಆ್ಯಂಡ್ should ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಬೇಕು. ಆದ ನಂತರ ಏನೈತಲ್ಲ ನೀವು ನಮಗೊಂದು ಮೆಸೇಜ್ ಹಾಕ್ಬೇಕು, ಸರ್ ನಾವು ಜಾಯಿನ್ ಆಗಿದ್ದೀವಿ, ಸಬ್ಸ್ಕ್ರೈಬ್ ಆಗಿದ್ದೀವಿ ಅಂತ. ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 8971028189. ಈ ಒಂದು ಕಾಂಟ್ಯಾಕ್ಟ್ ನಂಬರ್ ನೀವು SMS ಹಾಕಿದ ನಂತರ ನಾವು ನಿಮ್ಮ ನಂಬರನ್ನು ನಮ್ಮ ಸಂಸ್ಥೆಯ ವಾಟ್ಸಪ್ ಗ್ರೂಪಲ್ಲಿ ಏನು ಮಾಡ್ತೀವಿ, ಸೇವ್ ಮಾಡ್ತೀವಿ. ಪ್ರತಿದಿನ ನಿಮ್ಗೆ ಏನೈತ್ರಿ ಲಿಂಕ್ ಬರ್ತದೆ. ಓಕೆ, ಮತ್ತು ಇದೇ ತಿಂಗಳ ಆಲ್ರೆಡಿ ಏನಪ್ಪಾ ಅಂದ್ರೆ ಇವತ್ತು 25 35ನೇ ಬ್ಯಾಚ್ SSC GD ಮತ್ತು RRB NTPC ಮುಂಬರ್ತಕ್ಕಂಥ RRB D ಗ್ರೂಪ್ಗೆ ಇವತ್ತು ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಯಾರಿಗೆಲ್ಲ ಇಷ್ಟ ಇದೆ, ಒಂದು ಬ್ಯಾಚ್ಗೆ ಕೇವಲ 15 ಜನ ಮಾತ್ರ ನಾವು ಅಡ್ಮಿಷನ್ ತೆಗೆದುಕೊಳ್ತೀವಿ. ಯಾರಿಗೆಲ್ಲ ಇಷ್ಟ ಇದ್ರೆ ಪ್ರವೇಶಕ್ಕೆ ಕರೆ ಮಾಡ್ರಿ ಈ ಇರ್ತಕ್ಕಂಥ ನಂಬರ್ಗೆ. ಹಾಗಾದ್ರೆ ಮುಂದುವರಿದ ಭಾಗ ಏನಿದೆ ನೋಡೋಣ ಬನ್ನಿ. ಸೊ ಇಲ್ಲಿ ವಿಶ್ವಸಂಸ್ಥೆಯಲ್ಲಿ ಭಾರತೀಯರ ಪಾತ್ರ ಯಾವ್ದಿತ್ತು, ಯಾವ್ಯಾವ ಇದರಲ್ಲಿ ಭಾರತೀಯರು ಇದ್ರು ಅಂತ ಒಂದು ಚುರುಕು ಮಾಹಿತಿಯನ್ನು ನೋಡೋಣ. ಅದ್ರ ಜೊತೆಗೆ ನೋಡಿ, ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿದ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಅಂತ ಕರೀತೀವಿ, ಜನರಲ್ ಅಸೆಂಬ್ಲಿ. ಇದು ವಿಶ್ವಸಂಸ್ಥೆಯ ಕಾಯಂ ಅಂಗಸಂಸ್ಥೆ ಇದು. ಜನರಲ್ ಅಸೆಂಬ್ಲಿಗೆ ವಿಜಯಲಕ್ಷ್ಮಿ ಪಂಡಿತ್ ಅಂತ ಕರಿತೀವಿ, ಜವಾಹರ್ಲಾಲ್ ನೆಹರು ಅವರ ಸಹೋದರಿ. ಇವರು 1953ರಲ್ಲಿ ಈ ಒಂದು ಜನರಲ್ ಅಸೆಂಬ್ಲಿಗೆ ಏನಪ್ಪಾ ಅಂತಂದ್ರೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಆಮೇಲೆ ಇನ್ನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ಇದ್ರ ಬಗ್ಗೆ ನಾಳೆ ತರಗತಿಯನ್ನು ಮಾಡ್ತೀನಿ. WHO ಬಗ್ಗೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ ಅಧ್ಯಕ್ಷರಾಗಿದ್ದವರು ಯಾರಪ್ಪ ಅಂದ್ರೆ ರಾಜಕುಮಾರಿ ಅಮೃತ್ ಕೌರ್ ಅಂತ ಕರಿತೀವಿ. ಇವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. ಮತ್ತು ಇನ್ನೊಂದು ಸಮಿತಿ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ ಅಂತ ಕರಿತೀವಿ. ಇದಕ್ಕೆ ಯಾರು ಅಧ್ಯಕ್ಷರಾಗಿದ್ದರಪ್ಪ ಅಂದ್ರೆ ಮೊಟ್ಟ ಮೊದಲ ಡಾಕ್ಟರ್ ರಾಮಸ್ವಾಮಿ ಮೊದಲಿಯಾರ್ ಅಂತ ಕರಿತೀವಿ. ಇವರು ಭಾರತೀಯರು, ಇವರೆಲ್ಲ ಭಾರತೀಯರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. ಹಿಂದಿಯಲ್ಲಿ ಮಾತನಾಡಿದ ಮೊದಲ ವ್ಯಕ್ತಿ ಯಾರು ವಿಶ್ವಸಂಸ್ಥೆಯಲ್ಲಿ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಮೊಟ್ಟ ಮೊದಲು ಹಿಂದಿಯಲ್ಲಿ ಭಾಷಣವನ್ನು ಮಾಡಿದರು. ಆಮೇಲೆ ಕನ್ನಡದಲ್ಲಿ ಮಾತನಾಡಿದರು ಅಂದ್ರೆ ಅನಂತ್ ಕುಮಾರ್ ಅವರು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾಷಣ ಮಾಡ್ತಾರೆ. ಈ ವಿಶ್ವಸಂಸ್ಥೆ 2025ನೇ ವರ್ಷವನ್ನ ಯಾವ ವರ್ಷವೆಂದು ಘೋಷಿಸಲು ತೀರ್ಮಾನಿಸಲಾಗಿದೆ ಅಂತ ಅಂದ್ರೆ ಸಹಕಾರ ವರ್ಷ ಅಂತ ಕರಿತೀವಿ. ಕೋಆಪರೇಟಿವ್ ವಿಶ್ವ ಸಹಕಾರ ವರ್ಷವೊಂದು 2025ನ್ನ ಘೋಷಣೆ ಮಾಡಲು ಏನಪ್ಪ ಅಂದ್ರೆ ನಿರ್ಧಾರವನ್ನು ಮಾಡಿದೆ. ಎಲ್ಲ ಮಾಹಿತಿಗಳು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳಾಗಿರ್ತಾವ, ಅದ ದಕ್ಕಿಸ್ಕೊಳ್ರಿ. ನಮ್ಮ ಒಂದು spardha winners ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ 2025 ಜನವರಿಗೆ ನಾವು 3000 ಟಾರ್ಗೆಟ್ ಮಾಡಿದ್ದೀವಿ, ಅದನ್ನೆಲ್ಲ ನೀವು ನೆರವೇರಿಸ್ಬೇಕು. 5000 ಆಯ್ತಂದರೆ ನಾವು ಡಿಜಿಟಲ್ ಬೋರ್ಡ್ ಮುಖಾಂತರ ನಿಮ್ಗೆ ಏನಪ್ಪ ಅಂದ್ರೆ ತರಗತಿಯನ್ನು ಕೊಡೋರಿದ್ದೀವಿ. ಅಲ್ಲಿ SSC GD, ಆಮೇಲೆ ಏನಪ್ಪ ಅಂದ್ರೆ ಮ್ಯಾಥ್ಸ್, ಮೆಂಟಲ್ ಏನಿರ್ತದೆ, ಕರ್ನಾಟಕದ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಯಾವುದೇ ಒಂದು ರೂಪಾಯಿ ಇಲ್ಲದೆ ಡಿಜಿಟಲ್ ಬೋರ್ಡ್ ಮುಖಾಂತರ 2ರಿಂದ 3 ಬ್ಯಾಚ್ಗಳನ್ನು ಕಂಟಿನ್ಯೂ ಫ್ರೀ ಬ್ಯಾಚನ್ನು ನಾವು ಡಿಜಿಟಲ್ ಬೋರ್ಡಲ್ಲಿ ಮಾಡಬೇಕಂತ ಒಂದು ಆದ್ಯತೆಯನ್ನು ಇಟ್ಕೊಂಡಿದ್ದೀವಿ. ಯಾಕಂದರೆ 2025ರ SSC GD calendar ಮತ್ತೆ ಬಿಡುಗಡೆ ಮಾಡಿದಾಗ ಮತ್ತೆ SSC GD ಬರ್ತಾವ, ರೈಲ್ವೆ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಬರ್ತಾವ, ಹಲವಾರು ಎಕ್ಸಾಮ್ಗಳು ಬರ್ತಾವ. ಅದೆಲ್ಲ ಮುಂದೆ ಚರ್ಚೆ ಮಾಡೋಣ ಅಂತ ಇಂದಿನ ಈ ಒಂದು ತರಗತಿಯನ್ನು ಮುಗಿಸುವಂಥ ಸಮಯ. ಜೈ ಹಿಂದ್, ಜೈ ಕರ್ನಾಟಕ.